ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ನನಗೆ ಇವಾಗ ಮತ್ತೊಂದು ಆರ್ಡರ್ ಸಿಕ್ಕಿದೆ. ಇವಾಗ ಇದು ನಂದು 7th order ಅಂತೂ ಕೂಡ ಹೇಳ್ಬೋದು. ಇದು ಆ್ಯಕ್ಚುಲಿ ನನಗೆ ಆಫ್ಲೈನ್ ಕೂಡ ಬಂದಿತ್ತು ಒಂದು ಸಾರಿ, ಸೊ ಕಂಪ್ಲೀಟ್ ಮಾಡಿಕೊಟ್ಟಿದ್ದೆ ನಾನು. ಆ್ಯಂಡ್ ಇವಾಗ ನನಗೆ ಆನ್ಲೈನ್ ಇದು ಆರ್ಡರ್ ಬಂದಿರುವಂಥದ್ದು. ಆನ್ಲೈನ್ ತುಂಬ ಆರ್ಡರ್ಸ್ಗಳು ಬರೋದಿಲ್ಲ ಸ್ಟಾರ್ಟಿಂಗಲ್ಲಿ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಓಕೆ, ಸೊ ಎಲ್ಲಿವರೆಗೂ ನಿಮ್ಮದು ಆನ್ಲೈನಲ್ಲಿ ಪ್ರೊಫೈಲ್ ಚೆನ್ನಾಗಿ ಗ್ರೋ ಆಗೋದಿಲ್ವೋ ಅಲ್ಲಿವರೆಗೂ ನಿಮಗೆ ಬೇಗನೆ ಬೇಗನೆ ಆರ್ಡರ್ ಬರೋದಿಲ್ಲ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಎರಡು ಕಲರ್ ನಾನು ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇವೆರಡೂ ಕಲರ್ನ ಯೂಸ್ ಮಾಡಿಕೊಂಡು ಇವಾಗ ನನಗೆ ಸ್ಕ್ರಂಚಿಸದ್ದು ಆರ್ಡ್ರ್ ಬಂದಿರುವಂಥದ್ದು. ಆ್ಯಂಡ್ ತುಂಬ ಚೆನ್ನಾಗಿದೆ. ಇವಾಗ ಹಿಂದೆ ಕೂಡ ಸೇಮ್ ಕಸ್ಟಮರ್ ಕಡೆಯಿಂದ ನನಗೆ ಎರಡು ಆರ್ಡರ್ ರಿಸೀವ್ ಆಗಿತ್ತು. ನಾವು ಆರ್ಡರ್ ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡಿಕೊಟ್ವಿ. ಸೊ ಹೀಗಾಗಿ ಮತ್ತೆ ಆರ್ಡರ್ ಬಂದಿರುವಂಥದ್ದು ಇದು. ಬಟ್ ಕಲರ್ ಇವ್ರದ್ದು ರಿಕ್ವೈರ್ಮೆಂಟು ಸ್ವಲ್ಪ ಡಿಫ್ರೆಂಟ್ ಇತ್ತು. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ನಾನಿದು ಒಂದು ಲಾರ್ಜ್ ಸೈಜ್ ಸ್ಕ್ರಂಚಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಉದ್ದಕ್ಕೆ ನಾನು ತೊಗೊಂಡ್ರೆ, ಅಂದರೆ ಉದ್ದಕ್ಕೆ ಲೆಂತ್ ತೊಗೊಂಡ್ರೆ ಇಲ್ಲಿ ನಾನು 4.5 ಸೆಂಟಿಮೀಟರ್ ತೊಗೊಂಡಿದ್ದೀನಿ. ಓಕೆ, ಇಂಚ್ ಅಂತ ಹೇಳ್ತಾ ಇಲ್ಲ, ಸೆಂಟಿಮೀಟರ್ ಅಂತ ತೊಗೋಬೇಕಾಗುತ್ತೆ. ಅಥವಾ ನೀವು ಡಿಪೆಂಡ್ ಆಗುತ್ತೆ, ಸೊ ಏನು ಇಂಚ್ ತೊಗೊಂಡ್ರೆ ಎಷ್ಟು ತೊಗೋತೀರಂತ. ಬಟ್ ಇಲ್ಲಿ ನಾನು ಸೆಂಟಿಮೀಟರ್ ತೊಗೊಂಡಿದ್ದೆ 4.5 ಅಂತ. ಉದ್ದಕ್ಕೆ ನಿಮ್ಮದು ಲೆಂತ್ ಎಷ್ಟು ತೊಗೋತೀರೋ ಅಷ್ಟು ಬೆಸ್ಟ್ ಅಂತ ಹೇಳ್ಬೋದು. ಬಟ್ ಆದರೆ ನಾನಿಲ್ಲಿ 45 ತೊಗೊಂಡಿದ್ದೀನಿ ಲೆಂತು. ಓಕೆ, ಸ್ವಲ್ಪ ಫ್ರಿಲ್ ಚೆನ್ನಾಗಿ ಬರಬೇಕು ಅಂದರೆ ಮಾತ್ರ ನೋಡೋದಕ್ಕೆ ಸ್ಕ್ರಂಚಿ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನನ್ನ ಬಟ್ಟೆ ನೋಡಿದ್ರಲ್ವ, ಬಟ್ಟೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಯೂಸ್ ಮಾಡ್ತಾಯಿದ್ದೀನಿ. ಆರ್ಡ್ರ್ ಬರಬೇಕು ಅಂತಂದರೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೂಡ ಯೂಸ್ ಮಾಡಬೇಕಾಗತ್ತೆ. ಆ್ಯಂಡ್ ನಂದು ಈ ತಿಂಗಳಲ್ಲಿ ಆರ್ಡ್ರಸ್ ತುಂಬಾ ಬಂದಿತ್ತು. ಇದು ಆನ್ಲೈನು ಮತ್ತು ಆಫ್ಲೈನ್ ಮಿಕ್ಸಾಗಿ ಬಂದಿರುವಂಥ ಆರ್ಡರ್ಸ್ಗಳು ತುಂಬ ಇತ್ತು. ಆ್ಯಂಡ್ ಇಲ್ಲಿ ನಾನು ಮೀಶೋದಲ್ಲಿ ನನಗೆ ಆರ್ಡ್ರ್ ಬಂದಿರುವಂಥದ್ದು ಒಂದು 3 ಆರ್ಡ್ರ್ ಬಂದಿದೆ ಅಷ್ಟೇ. ಬಟ್ ಆದರೆ amazon ಕಡೆಯಿಂದ ಸ್ವಲ್ಪ ಜಾಸ್ತಿ ಆರ್ಡ್ರ್ ಬಂದಿತ್ತು. ಆ್ಯಂಡ್ ಅಟ್ ಎ ಟೈಮ್ ನಾನು 3 ವೆಬ್ಸೈಟಲ್ಲೂ ಕೂಡ ನಾನು ರಿಜಿಸ್ಟ್ರೇಷನ್ ಮಾಡಿಸಿದ್ದೀನಿ. ಸೊ ಮೊದಲು ನಾನು ಏನು ಮಾಡಿದೆ ಅಂತಂದರೆ, ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಒಳ್ಳೆ ಒಳ್ಳೆ ಕ್ವಾಲಿಟಿದು ಸ್ಕ್ರಂಚೀಸ್ಗಳದ್ದು ಸ್ಟೋರ್ ಮಾಡಿಟ್ಟಿದ್ದೆ. ನಂತರ ಅದು ಹೇಗೆ ಸ್ಟೋರ್ ಮಾಡಿದ್ವಿ, ನಂತರ ಅವುಗಳನ್ನ ಜನ ಯಾವಾಗ ನೋಡಿದರು, ಸೊ ನಂತರ ಒಂದಿಬ್ಬರು ಆರ್ಡ್ರ್ ಕೊಟ್ಟರು. ನಂತರ ಬರ್ತಾ ಬರ್ತಾ ನಾನು ಆರ್ಡ್ರನ್ನ ಚೆನ್ನಾಗಿ ಕಂಪ್ಲೀಟ್ ಮಾಡಿಕೊಟ್ಮೇಲೆ ಅವರು ರಿಸೀವ್ ಮಾಡ್ತಾರಲ್ವ, ಅವ್ರ ರಿವ್ಯೂ ಚೆನ್ನಾಗಿತ್ತು. ಆ್ಯಂಡ್ ಅವರಿಗೆ ಮತ್ತೆ ಇಷ್ಟ ಆಯಿತು, ಮತ್ತೆ ಆರ್ಡ್ರ್ ಕೊಟ್ಟರು. ಆ್ಯಂಡ್ ಕ್ವಾಲಿಟಿ ಅದಕ್ಕೆ ಹೇಳೋದು, ಕ್ವಾಲಿಟಿ ತುಂಬ ಚೆನ್ನಾಗಿರುವಂಥದ್ದನ್ನೇ ಯೂಸ್ ಮಾಡಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಕ್ವಾಲಿಟಿಯಲ್ಲಿ ಇದನ್ನು ಮಾಡೋಕ್ಕೆ ಹೋಗಬೇಡಿ, ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಬೇಡಿ. ಅಥವಾ ಏನು ನಡೆಯುತ್ತೆ, ಮಾರೋದಿದೆ ಅಲ್ವಾ, ಸೊ ಹೀಗಾಗಿ ಈ ರೀತಿ ಬಟ್ಟೆ ತೊಗೊಂಡ್ರಾಯ್ತು ಅಂತ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ನಿಮಗೋಸ್ಕರ ನೀವೇನಾದರೂ ಮಾಡ್ತಾಯಿದ್ರೆ ಯಾವ ರೀತಿ ಮಾಡ್ತಾಯಿದ್ವಿ ಅದೇ ರೀತಿಯೇ ಕಲರ್ಸ್ ಆಯಿತು, ಬಟ್ಟೆ ಕ್ವಾಲಿಟಿ ಆಯಿತು, ನೋಡಿ ನೋಡಿ ತೊಗೊಂಡು ಬಂದು ಮಾಡಬೇಕಾಗತ್ತೆ ಸ್ಟಾರ್ಟಿಂಗು. ಆಮೇಲೆ ಕೂಡ ಅದನ್ನೇ ಮೇಂಟೈನ್ ಮಾಡಬೇಕಾಗುತ್ತೆ. ಆ್ಯಂಡ್ ಪ್ರೊಫೈಲಲ್ಲಿ ಹೇಗಿರುತ್ತೆ ಅಂತಂದರೆ, ನಿಮ್ಮದು ಕಾಂಪಿಟೇಷನ್ ತುಂಬ ಜಾಸ್ತಿ ಇರುತ್ತೆ ಇವಾಗ ಜನರ ಜೊತೆ. ಅದರಲ್ಲಿ ನಮ್ಮದು ಕಳಿಸುವಂಥ ಪ್ರಾಡಕ್ಟ್ಗಳು ತುಂಬ ಚೆನ್ನಾಗಿದೆ ಅಂತಂದರೆ ಜನ ಏನು ಮಾಡ್ತಾರೆ ಅಂದರೆ ಮತ್ತೆ ಮತ್ತೆ ಆರ್ಡ್ರನ್ನ ಕೊಡ್ತಾರೆ. ಅಥವಾ ಅಲ್ಲಿ ತರಿಸ್ದಲ್ಲಿ ಕೂಡ ಜನ ನೋಡ್ತಾರಲ್ವ, ಸೊ ಚೆನ್ನಾಗಿದೆ ಅಂತಂದರೆ ಅವರು ಮತ್ತೆ ಆರ್ಡ್ರ್ ಕೊಡೋದಕ್ಕೆ ಅವರು ಕೂಡ ಹೇಳ್ತಾರೆ. ಸೊ ಈ ರೀತಿ ಆರ್ಡರ್ಸ್ಗಳು ಬರುತ್ತೆ. ಆ್ಯಂಡ್ ಬಟ್ಟೆ ನೋಡಿದರೆ ಇದು ಬಟ್ಟೆ, ಇದು ಸಿಲ್ಕ್ ಸ್ಯಾಟಿನ್ ಬಟ್ಟೆ ಅಂತ ಹೇಳ್ತೀವಿ.
ಇತ್ತಾಗ ತುಂಬ ಸ್ಮೂತ್ ಇಲ್ಲ, ತುಂಬಾ ಹಾರ್ಡ್ ಇಲ್ಲ, ಓಕೆ, ಮೀಡಿಯಮ್ ಇದೆ. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕಲರ್ ಅವ್ರು ಹೇಳಿರುವಂಥದ್ದು ಬ್ಲೂ ಮತ್ತು ಗ್ರೀನ್ ಕಲರ್ ಹೇಳಿರುವಂಥದ್ದು. ಅದು ಡಾರ್ಕ್ ಗ್ರೀನ್ ಅಲ್ಲ, ಮೆಹಂದಿ ಗ್ರೀನ್ ಬೇಕಂತಲೇ ಹೇಳಿದರು. ಸೊ ಅದೇ ರೀತಿಯೇ ಕಲರ್ಸ್ನ ನಾನು ಚೂಸ್ ಮಾಡಿ ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಸುಮಾರು ಜನ ಕೇಳ್ಬೋದು ನನಗೆ ಇವಾಗ ಇದು ಬಟ್ಟೆ ಎಷ್ಟಕ್ಕೆ ಎಷ್ಟು ಪ್ರೈಸ್ಗೆ ಬಿತ್ತು ಅಂತ ಹೇಳಿ. ಸೊ ಇದು ನನಗೆ ಹೋಲ್ಸೇಲ್ ಇವಾಗ ನೋಡಿ, ನಾನಿರುವಂಥ ಸ್ಥಳದಲ್ಲಿ ಈ ರೀತಿ ಬಟ್ಟೆ ನಾರ್ಮಲಾಗಿ ನಮಗೆ ಮಾರ್ಕೆಟಿಂಗಲ್ಲಿ ಸಿಗುತ್ತೆ. ಮಾರ್ಕೆಟಿಂಗ್ ಅಂದರೆ ಶಾಪಲ್ಲಿ ಸಿಗೋದಿಲ್ಲ, ಓಪನ್ ಮಾರ್ಕೆಟಲ್ಲಿ ನನಗೆ ಸಿಗುತ್ತೆ ಇದೆಲ್ಲ ಬಟ್ಟೆ. ಓಕೆ, ಸೊ ಇಲ್ಲಿ ನಮಗೆ ಕಾಸ್ಟು 60 ರೂಪಾಯಿಗೆ ಮೀಟರು, ಒಮ್ಮೆ 40 ರೂಪಾಯಿ ಮೀಟರು, ಓಕೆ, ಡಿಪೆಂಡ್ ಆಗುತ್ತೆ. ಯಾಕಂದರೆ ಅಲ್ಲಿ ಹೇಗಿರುತ್ತೆ ಅಂದರೆ ಬಾರ್ಗಿನ್ ತುಂಬ ನಡೆಯುತ್ತೆ, ಮತ್ತು ಅದ್ರ ಜೊತೆಗೆ ಮಾರ್ಕೆಟ್ ಏನಿರುತ್ತೆ ಓಪನ್ ಮಾರ್ಕೆಟ್ ಇರುತ್ತೆ. ಒಂದು ಸಾರಿ ನಾನು ನಿಮಗೆ ಮಾರ್ಕೆಟ್ ತೋರಿಸ್ತೀನಿ ಯಾವ ರೀತಿ ಇಲ್ಲಿ ನಡೆಯುತ್ತೆ ಅಂತ ಹೇಳಿ. ಅಲ್ಲಿ ತುಂಬಾ ಓಪನ್ ಮಾರ್ಕೆಟ್ ಇರೋದ್ರಿಂದ ಕಾಂಪಿಟೇಷನ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಸೊ ಅಲ್ಲಿ ನೀವು ಬಾರ್ಗಿನ್ ಕೂಡ ಮಾಡ್ಬೋದು. ಹೀಗಾಗಿ ನಂದು ಸುಮಾರು ಅಮೌಂಟು ಕೂಡ ಸೇವ್ ಆಗುತ್ತೆ. ಸೊ ಇಲ್ಲಿ ನಾನು ಈ ಒಂದು ಬಟ್ಟೆನ ತೊಗೊಂಬಂದಿರೋದು 45 ರುಪೀಸ್ಗೆ ಮೀಟರ್ ಅಂತ ಕೂಡ ತೊಗೊಂಡ್ಬಂದಿದ್ವಿ ಒಂದನ್ನು. ಇನ್ನೊಂದನ್ನು ಸ್ವಲ್ಪ ನನಗೆ ಕಾಸ್ಟ್ ಬಿತ್ತಿದ್ದು ಒಂದು 60 ರೂಪಾಯಿ ಹೇಳಿದ್ರು ಅವರು. ಬಟ್ ಆದರೆ ನಾವು ಇಲ್ಲಿ ಸ್ವಲ್ಪ ಬಾರ್ಗಿನ್ ಮಾಡಿ ಅವ್ರಿಗೆ ಸ್ವಲ್ಪ ನಾನು ಏನು ಮಾಡಿದೆ ಅಂದರೆ ಒಂದು 50 ಅಂತ ಹೇಳಿದ್ವಿ, ಅವ್ರು ಹೇಳಿದ್ರು 52 ರುಪೀಸ್. ಆ್ಯಕ್ಚುಲಿ 2 ರೂಪಾಯಿನ ಜಾಸ್ತಿ ತೊಗೊಂಡ್ರು ಅಷ್ಟೇ. ಬಟ್ ಆದರೆ ಒಂದು ಆನ್ ಆ್ಯನ್ ಎವರೇಜು ಬಟ್ಟೆ ಚೆನ್ನಾಗಿತ್ತು ಕಂಪೇರ್ ಟು ಪ್ರೈಸ್. ಸೊ ಹೀಗಾಗಿ ತೊಗೊಂಡೆ. ಆ್ಯಂಡ್ ಇವೆರಡೂ ಕೂಡ ಕಸ್ಟಮರ್ಗೆ ಇಷ್ಟ ಆಯಿತು. ಆ್ಯಂಡ್ ಅವ್ರಿಗೆ ನಾನು ಯಾವುದೇ ರೀತಿ ಇವಾಗ ಏನೇನು ಸೆಲ್ ಮಾಡ್ತಾಯಿದ್ದೀನಿ, ಯಾವುದೇ ಒಂದು ಪ್ರಾಡಕ್ಟ್ನ ಅಮೆಝಾನ್ ಆಯಿತು, ಫ್ಲಿಪ್ಕಾರ್ಟ್ ಆಯಿತು, ಮೀಶೋದಲ್ಲಾಯಿತು, ನಾನು ನನ್ನ ಪ್ರೊಫೈಲಿಂದಲೇ ಸೇಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮತ್ತೊಂದು ಜಾಸ್ತಿ ಜನ ಮಿಸ್ಟೇಕ್ಸ್ ಮಾಡೋದೇನು ಅಂತಂದರೆ, ಏನು ಮಾಡ್ತಾರೆ, ತಮ್ಮ ವಾಟ್ಸಪ್ ನಂಬರ್ನ ಶೇರ್ ಮಾಡ್ತಾರೆ ಪ್ರಾಡಕ್ಟಲ್ಲಿಟ್ಟು. ಸೊ ಇದಕ್ಕೆ ನೀವು ಡೈರೆಕ್ಟ್ ನಾನು ಕಾಂಟ್ಯಾಕ್ಟ್ ಮಾಡಿ, ನೀವು ಅಲ್ಲಿಂದ ಆರ್ಡರ್ ಮಾಡಬೇಡಿ, ಅಮೆಝಾನಿಂದ ನನಗೆ ಡೈರೆಕ್ಟ್ ಮಾಡಿ ಅಂತ ನಾವು ಹೇಳ್ಬೋದು. ಬಟ್ ಸುಮಾರು ಜನ ಆ ರೀತಿ ಮಾಡ್ತಾರೆ. ಇನ್ ಕೇಸ್ ನೀವೇನಾದರೂ ಆ ರೀತಿ ಮಾಡ್ತಾಯಿದ್ರೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮದು ಪ್ರೊಫೈಲ್ ಗ್ರೋ ಆಗೋದೇ ಅಮೆಝಾನಲ್ಲಿ. ಅಮೆಝಾನಲ್ಲಿ ಎಷ್ಟು ಗ್ರೋ ಆಗುತ್ತೋ ಪ್ರೊಫೈಲು ಅಷ್ಟೇ ಆರ್ಡರ್ಸ್ಗಳು ಮುಂದೆ ಬರುತ್ತೆ. ಸೊ ಯಾವುದೇ ಆರ್ಡರ್ಸ್ಗಳನ್ನ ನೀವು ಡೈರೆಕ್ಟ್ ವಾಟ್ಸಪ್ಪಿಂದ ರಿಸೀವ್ ಮಾಡೋಕ್ಕೆ ಶುರು ಮಾಡಿದ್ರಿ ಅಂತಂದರೆ ಅಲ್ಲಿ ನಿಮ್ಮದು ಅಮೆಝಾನಲ್ಲಿ ಏನಿರುತ್ತಲ್ವ ಅಕೌಂಟು, ಅದು ಡೌನ್ ಆಗುತ್ತಾ ಹೋಗುತ್ತೆ. ಯಾಕಂದರೆ ಅಲ್ಲಿ ಆರ್ಡರ್ಸ್ ಬರ್ತಾ ಇಲ್ಲ. ಹೀಗಾಗಿ ಏನಾಗುತ್ತೆ, ಅದು ಆಟೋಮೆಟಿಕ್ಕಾಗಿ ಡೌನ್ ಆಗುತ್ತಾ ಹೋಗುತ್ತೆ, ರೇಟಿಂಗ್ಸು ಇರೋದಿಲ್ಲ, ಹೀಗಾಗಿ ಯಾರೂ ಆರ್ಡ್ರು ಕೊಡೋದಿಲ್ಲ. ಸೊ ಆ ರೀತಿ ಆಗುತ್ತೆ. ಆನ್ಲೈನ್ ಅಂತ ಬಂದಾಗ ನೀವು ತುಂಬ ಒಂದು ಜಾಸ್ತಿ ಒಂದು ಒಳ್ಳೆ ಲೆವೆಲಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡ್ತೀವಿ ಅಂತ ಅಂದ್ಕೊಂಡಾಗ ಸ್ವಲ್ಪ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಪ್ರೊಫೈಲ್ ಥ್ರೂನೇ ತೊಗೊಳಕ್ಕೆ ಶುರು ಮಾಡಿ, ಜನರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಪ್ರಾಡಕ್ಟ್ ಇಷ್ಟ ಆದರೆ ಪ್ಲೀಸ್ ನನಗೆ ರೇಟಿಂಗ್ ಕೊಡಿ, ಇದೊಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಬೇಕಾಗತ್ತೆ. ಸೊ ಅವರು ರೇಟಿಂಗ್ ಕೊಟ್ಟಾಗೆ ಕೊಟ್ಟಾಗೆ ನಿಮ್ಮದು ಪ್ರೊಫೈಲ್ ಗ್ರೋ ಆಗುತ್ತಾ ಹೋಗುತ್ತೆ, ಅಷ್ಟೇ ಪಾಪ್ಯುಲಾರಿಟಿ ಪಡ್ಕೋತೀರಿ, ಅಷ್ಟೇ ಆರ್ಡರ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನನ್ನ ಕಡೆಯಿಂದ ನಿಮಗೆ ಕೊಡುವಂಥ ಕೆಲವೊಂದು ಟಿಪ್ಸ್ಗಳನ್ನ ನಾನು ಕೊಡ್ತಾ ಇದ್ದೀನಿ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಡೈಲಿ ಬೇಸಿಸಲ್ಲಿ ನಾನು ಫೇಸ್ ಮಾಡಿರುವಂಥ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನೇ ನಾನು ಇವಾಗ ಇನ್ಕ್ಲೂಡ್ ಮಾಡಿಕೊಂಡು ಹೇಳ್ತಾ ಇರೋದು ನಿಮಗೆ.
ಆ್ಯಂಡ್ ನಂದು ಪ್ರತಿ ತಿಂಗಳು ನಾನು ಈ ರೀತಿ ಏನು ನನ್ನ ಆರ್ಡರ್ಸದ್ದು ಅಮೌಂಟ್ ಬರುತ್ತೆ. ಒಂದು ಇಬ್ಬರು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾಯಿದ್ರಿ, ಈ ರೀತಿ ಅಮೌಂಟ್ ಬರುತ್ತಲ್ವ, ನೀವೇನು ಆರ್ಡ್ರ್ ಕೊಟ್ಟ ಮೇಲೆ ರಿಸೀವ್ ಮಾಡ್ತೀರಾ, ಅಮೌಂಟ್ ಏನು ಮಾಡ್ತೀರಾ ಅಂತ. ಇವಾಗ ನಾನು ಎರಡು ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೇಮ್ ಸೈಜಲ್ಲಿ. ಓಕೆ, ಆ್ಯಂಡ್ ಸುಮಾರು ಜನ ಕೇಳ್ತಾಯಿದ್ರು ಏನು ಮಾಡ್ತೀರಿ ಪ್ರೈಸ್ನ ಅಂತ. ಸೊ ನಾನೇನು ಇವಾಗ ಅವೇನು ಪ್ರೈಸ್ ಇದೆ ಅಲ್ವಾ, ಮಂತ್ಲಿ ಮಂತ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಇದನ್ನ ಮಣ್ಣಿನ ಗಡಿಗೆಯಲ್ಲಿ ಏನಿರುತ್ತಲ್ವ, ನಾವು ಗುಲ್ಲಕ್ಕಡ ಅಂತ ಕೂಡ ಕರಿತೀವಿ, ಗಲ್ಲೆ ಅಂತ ಕೂಡ ಕರಿತೀವಿ ಉತ್ತರ ಕರ್ನಾಟಕ ಕಡೆ. ಸೊ ಅದರಲ್ಲಿ ನಾನು ಏನು ಮಾಡ್ತೀನಿ, ಮಂತ್ಲಿ ಮಂತ್ಲಿ ನಾನು ಬಂದಿರುವಂತಹ ನನಗೆ ಏನು ಅಮೌಂಟ್ ಬರುತ್ತೆ ಅದನ್ನು ಅದರಲ್ಲಿ ಹಾಕ್ತೀನಿ. ಓಕೆ, ಸೊ ಅದನ್ನು ನಾನು ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ಈಗ ಹೇಗಾದ್ರೂ ನಂದು ಏನಾಯ್ತಂದರೆ ಎರಡು ಆರ್ಡ್ರದ್ದು ಅಮೌಂಟು ಬಂದಿರಲಿಲ್ಲ. ಸೊ ನಿನ್ನೆ ತಾನೇ ನೈಟ್ ರಿಸೀವ್ ಆಗಿದೆ ನನಗೆ. ಆ ಎರಡು ಅಮೌಂಟು ಇವಾಗೆಲ್ಲ ಸೇರಿಬಿಟ್ಟು ನಾನು ನಾಳೆ ಅಥವಾ ನಾಡಿದ್ದು ಶೇರ್ ಮಾಡ್ತೀನಿ. ಈ ಟೋಟಲ್ ನಂದು ಆಗಸ್ಟ್ ಮಂತದ್ದು ನಂದು ಎಷ್ಟು ಇನ್ಕಮ್ ಆಯಿತು ಅಂತ. ಓಕೆ, ಸೊ ನಿಮ್ಮ ಮುಂದೆನೇ ನಾವು ನೋಡೋಣ, ಲೆಕ್ಕ ಮಾಡಿ ನೋಡೋಣ. ನಂತರ ಅಮೌಂಟ್ನ ನಾನು ಆ್ಯಕ್ಚುಲಿ ಏನು ಮಾಡ್ತೀನಿ ಅನ್ನೋದು ನಿಮ್ಗೆ ಹೇಳ್ತೀನಿ. That is the main secret. Okay, business ಮಾಡುವಂಥ ಮಹಿಳೆಯರು ನೀವು ಮನೆ ನಡೆಸೋದ್ರ ಜೊತೆಗೆ ಅಥವಾ ನಿಮ್ಮ ಖರ್ಚು ತೆಗೆಯೋದ್ರ ಜೊತೆಗೆ ಇನ್ನೊಂದು ಕೆಲಸವನ್ನು ಮಾಡಿದ್ರಿ ಅಂತಂದರೆ ಮನೆಯಲ್ಲಿ ಆಟೋಮೆಟಿಕ್ಕಾಗಿ ಏನು ಕಷ್ಟ ಇರುತ್ತಲ್ಲ ಫೈನಾನ್ಷಿಯಲಿ ಎಲ್ಲ ಮುಗಿದೋಗುತ್ತೆ. ಸೊ ಅದು ಹೇಗೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಸೊ ಇವಾಗ ಅದು ಸ್ಕ್ರಂಚಿ ನೋಡಿ, ಈ ರೀತಿ ನಾನು ಒಳ್ಳೆ ಕ್ವಾಲಿಟಿ ಸ್ಕ್ರಂಚೀಸ್ನ ರೆಡಿ ಮಾಡ್ತಾಯಿದ್ದೀನಿ. ಹೀಗಾಗಿ ಆರ್ಡ್ರ್ ಬರ್ತಾಯಿದೆ. ಓಕೆ, ಸೊ ಆರ್ಡ್ರ್ ಅಂತ ಅಂದರೆ ಇವಾಗ ಈ ತಿಂಗಳು ಎಷ್ಟು ಬಂದಿದೆ ಅಂದರೆ ಜಾಸ್ತಿ ಇಲ್ಲ, ನಾನು ಕೌಂಟ್ ಮಾಡಿ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡೋದಕ್ಕೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಸೊ ಈ ರೀತಿ ನೋಡೋಕ್ಕೆ ಇರಬೇಕು, ಅಟ್ರಾಕ್ಟಿವ್ ಆಗಿರಬೇಕು. ಓಕೆ, ಇದು ನೋಡಿ ಇವಾಗ ಬ್ಲೂ ಕಲರ್ದು ಸ್ಕ್ರಂಚೀಸ್ಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವು ಗ್ರೀನ್ ಕಲರ್ದು ಏನಿತ್ತು ಅದನ್ನು ಮಾಡಿ ಕಂಪ್ಲೀಟ್ ಆಗಿದೆ. ಇವಾಗ ಬ್ಲೂ ಕಲರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತಿದ್ದು ಆ್ಯಕ್ಚುಲಿ. ಇಷ್ಟು ಚೆನ್ನಾಗಿ ಬಂತು ಅಂದರೆ ಎಷ್ಟು ಜನರಿಗೆ ನಾನು ವಾಟ್ಸಪ್ ಗ್ರೂಪ್ ಏನು ಮಾಡಿದ್ದೀನಿ ಅದರಲ್ಲಿ ಕೂಡ ಶೇರ್ ಮಾಡಿದ್ದೆ. ಏನೇ ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ರು ಕೂಡ ನಾನು ಒಂದು ಸ್ಯಾಂಪಲ್ನ ಶೇರ್ ಮಾಡ್ತೀನಿ. ಇದ್ರ ಮೊದಲು ಕೂಡ ಹೇಳಿದ್ದೀನಿ ಹಳೆ ವೀಡಿಯೋಸ್ದಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಕೂಡ ಮಾಡ್ಕೊಳ್ಳಿ ಅಂತ. ಸೊ ನಂತರ ಅಲ್ಲಿ ಶೇರ್ ಮಾಡಿದಾಗ ಎಷ್ಟು ಜನ ಹೆಣ್ಮಕ್ಳು ಅದನ್ನು ಇಷ್ಟಪಟ್ಟರು ಅಂತಂದರೆ, ಅದರಲ್ಲಿ ಒಂದು 3ರಿಂದ 4 ಜನ ನಮಗೂ ಬೇಕು, ನಾವು ಮುಂದೆ ಆರ್ಡ್ರ್ ಹೋಗಿ ಕೊಡ್ತೀವಿ ಅಂತ ಹೇಳಿದರು, ಅವರು ಮೆಸೇಜ್ ಮಾಡಿದರು. ಸೊ ನೋಡಿದಾಗ ಸ್ವಲ್ಪ ಖುಷಿ ಕೂಡ ಆಗುತ್ತೆ, ಎಸ್ ಮತ್ತೆ ಆರ್ಡ್ರ್ ಬರುವಂಥ ಒಂದು ಭರವಸೆ ಕೂಡ ಇರುತ್ತೆ. ಸೊ ಈ ರೀತಿ ನೀವು ಕೂಡ ಮಾಡ್ಬೋದು. ಓಕೆ, ಸೊ ಇವಾಗ ನಾನು ನೋಡಿ ಈ ರೀತಿ ಮೊದಲು ಸ್ಕ್ರಂಚೀಸ್ಗಳನ್ನ ಈ ರೀತಿ ರೆಡಿ ಮಾಡ್ಕೋತೀನಿ. ಆ್ಯಂಡ್ ಇದು ಮಾಡೋದು ತುಂಬ ಟೈಮ್ ಹಿಡಿಯೋದಿಲ್ಲ, ಆ್ಯಂಡ್ ಇದ್ರ ಬೇಡಿಕೆ ತುಂಬ ಇದೆ ಮೇನು. ಓಕೆ, ಬಾಕಿ ಪ್ರಾಡಕ್ಟ್ಗಳನ್ನ ನೀವು ಮಾಡಿ ಓಕೆ, ಬಟ್ ಇದನ್ನು ಯಾರಾದರೂ ಮನೇಲಿ ನೀವು ಇಷ್ಟು ಹೊಲ್ದು ಕೊಟ್ಬಿಟ್ರೆ ಕೂತ್ಕೊಂಡು TV ನೋಡ್ತಾ ನೋಡ್ತಾ, ಓಕೆ, ಯಾರಾದ್ರ ಜೊತೆ ಮಾತಾಡ್ತಾ ಇರ್ತೀವಲ್ವ, ಆವಾಗಲೂ ಕೂಡ ನೀವು ಇದನ್ನು ಮಾಡ್ತಾ ಮಾಡ್ತಾನೆ ಮಾತಾಡ್ತಾ ಕೂತ್ಕೋಬೋದು. ಸೊ ಸೈಡ್ ಬೈ ಸೈಡ್ ನಿಮ್ಮ ಬಿಸ್ನೆಸ್ ನಡೀತಾ ಇರುತ್ತೆ, ಇದರಲ್ಲಿ ಏನು ಅಂತ ಶ್ರಮ ಇರೋದಿಲ್ಲ. ಬಟ್ ಆದರೆ ಕ್ವಾಲಿಟಿ ಆಯಿತು, ಸೈಜ್ ಆಯಿತು, ಎಲ್ಲ ಪರ್ಫೆಕ್ಷನ್ ಚೆನ್ನಾಗಿರಬೇಕು. ನಂತರ ಇದು ಸೇಲ್ ಆಗೇ ಆಗುತ್ತೆ. ನೋಡಿ ಇದು ಈ ರೀತಿ ಮಾಡಿ ನಾನು ಒಂದು ಸೈಡ್ ಎಲ್ಲವನ್ನು ಇಟ್ಕೊಂಡಿದ್ದೀನಿ ಇವಾಗ ನೋಡ್ಬೋದು. ಆ್ಯಂಡ್ ಇದನ್ನು ಇವಾಗ ಎಲಾಸ್ಟಿಕ್ ಹಾಕ್ತಾಯಿದ್ದೀನಿ. ಎಲಾಸ್ಟಿಕ್ ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಚೆನ್ನಾಗಿರುವಂಥ ಒಳ್ಳೆ ಕ್ವಾಲಿಟಿ ಎಲಾಸ್ಟಿಕ್ನ ಯೂಸ್ ಮಾಡಿ. ಆ್ಯಂಡ್ ಇಲ್ಲಿ ಲಾರ್ಜ್ ಸೈಜಿಗೆ ನಾನು ಲೆಂತ್ ಎಲಾಸ್ಟಿಕ್ದು ಹೇಳೋದಾದರೆ ಇಲ್ಲಿ ನಾನು 4.5 ಸೆಂಟಿಮೀಟರ್ ತೊಗೋತಾ ಇದ್ದೀನಿ. ಓಕೆ, ಆ್ಯಂಡ್ ತುಂಬ ಚೆನ್ನಾಗಿ ಬಂತಿದ್ದು, ಚೆನ್ನಾಗಿ ಫ್ರಿಲ್ಗಳು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು, ನೀವು ನೋಡ್ಬೋದು. ಆ್ಯಂಡ್ ಇದನ್ನು ನಾನು ಮಾಡೋದಕ್ಕೆ ಮ್ಯಾಕ್ಸಿಮಮ್ ಟೈಮ್ ತೊಗೊಂಡಿರೋದು 1.5 ಗಂಟೆ ಅಷ್ಟೇ. ಓಕೆ, ಸೊ ಈ ರೀತಿ ಮಾಡ್ತಾ ಮಾಡ್ತಾ ಹೋದ್ರಿ ಅಂದರೆ ಒಂದು ಸಾರಿ ಎಲ್ಲ ನಿಮ್ಮದು ಅಕ್ಕಪಕ್ಕದಲ್ಲಾಯಿತು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಯಿತು ಅಥವಾ ಆಚೆ ಎಲ್ಲ ನಿಮ್ಮ ಹೆಸರು ಸ್ವಲ್ಪ ಪಬ್ಲಿಸಿಟಿ ಆಯ್ತಂದರೆ ಒಳ್ಳೆ ಕ್ವಾಲಿಟಿ ಸ್ಕ್ರಂಚಿ ಇವ್ರ ಮನೇಲಿ ಸಿಗುತ್ತೆ. ಸೊ ಮನೆ ಬಂದು ಕೂಡ ಪರ್ಚೇಸ್ ಮಾಡೋರು ಸುಮಾರು ಜನ ಇರ್ತಾರೆ. ಬಟ್ ಆದರೆ ಕ್ವಾಲಿಟಿ ಕಾಂಪ್ರಮೈಸ್ ಮಾಡ್ಕೋಬೇಡಿ. ನಿಮಗೆ ಇನ್ ಕೇಸ್ ಬಟ್ಟೆ ಸಿಗ್ತಾ ಇಲ್ಲಪ್ಪ ಅಥವಾ ನೀವಿರೋದು ಹಳ್ಳಿಯಲ್ಲಂದರೆ ನಾನು ಕಾಮೆಂಟ್ ಮಾಡಿ. ಓಕೆ, ನಾನು ಟ್ರೈ ಮಾಡ್ತೀನಿ. ಇದು ನೋಡಿ, ನನ್ನ ಸ್ಕ್ರಂಚೀಸ್ ಇವಾಗ ರೆಡಿಯಾಗಿದೆ. ಟೋಟಲ್ ಇಲ್ಲಿ ನಾನು 9 ಸ್ಕ್ರಂಚೀಸ್ಗಳನ್ನ ಮಾರ್ತಾ ಇದ್ದೀನಿ. ಆ್ಯಂಡ್ ಒಂದು ಸ್ಕ್ರಂಚೀಸ್ಗೆ ನಾನು ಇಲ್ಲಿ ಪ್ರೈಸ್ ಡಿಸೈಡ್ ಮಾಡಿರೋದು 20 ರುಪೀಸು. ಆ್ಯಂಡ್ 20 ರುಪೀಸ್ ಅಂದರೆ 9 ಇದಕ್ಕೆ ಸ್ಕ್ರಂಚೀಸ್ಗೆ ಎಷ್ಟಾಯ್ತು ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಆ್ಯಂಡ್ ಕ್ವಾಲಿಟಿ ನೋಡಿದ್ರಲ್ವಾ, ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀನಿ. ಆ್ಯಂಡ್ ಇದನ್ನ ಇವಾಗ ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ರೀಸೆಂಟಾಗಿ ನೀವು ಕೇಳಿರುವಂಥ ಪ್ರಶ್ನೆ ರಿಜಿಸ್ಟ್ರೇಷನು ರಿಲೇಟೆಡ್ ಎಲ್ಲವನ್ನು ನಾನು ನಿಧಾನವಾಗಿ ವೀಡಿಯೋಸ್ಗಳು ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ಸ್ನೇಹಿತರೆ, ಬಟ್ ಆದರೆ ನಾನು ಕಂಪ್ಲೀಟ್ ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ಟೆ ಇನ್ ಕೇಸ್ ಏನಾದರೂ ಯಾರಿಗಾದರೂ ಬೇಕು ಅಂದರೆ ಸೊ ಪ್ಲೀಸ್ ನೀವು ನನ್ನನ್ನು ಮೇಲ್ ಮಾಡಿ ನನಗೆ. ಸೊ ನೀವು ಕಾಂಟ್ಯಾಕ್ಟ್ ನಂಬರ್ ನೀಡಿರಿ, ನಾನು ಟ್ರೈ ಮಾಡ್ತೀನಿ, ಅಲ್ಲಿಂದ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹೆಲ್ಪ್ ಮಾಡ್ತೀನಿ. ಓಕೆ, ಆ್ಯಂಡ್ ಇವಾಗ ನೋಡಿದ್ರಲ್ವ, ಇದನ್ನು ಪ್ಯಾಕಿಂಗ್ ಯಾವ ರೀತಿ ಮಾಡ್ತೀನಿ ಅಂದರೆ ನಾರ್ಮಲ್ ಈ ರೀತಿ ಬಾಕ್ಸಸ್ ತೊಗೋತಾ ಇದ್ದೀನಿ, ಎಂಪ್ಟಿ ಬಾಕ್ಸಸ್ಗಳು ಇರುತ್ತೆ. ಸೊ ಇವುಗಳಿಗೆ ಈ ರೀತಿ ನಾವು ಪ್ಯಾಕ್ ಮಾಡಿ ನಂತರ ಇದರಲ್ಲಿ ನೀವು ನಿಮ್ಮ ಕಾರ್ಡ್ಗಳನ್ನ ಕೂಡ ಇಡ್ಬೋದು ಅಥವಾ ಹಾಗೇನೆ ಕೂಡ ಪಾರ್ಸಲ್ ಮಾಡ್ಬೋದು. ನಾನಿಲ್ಲಿ ನನ್ನ ಒಂದು ಬಿಸ್ನೆಸ್ ಕಾರ್ಡ್ಗಳನ್ನ ಇಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ನಂತರ ಇದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಜಸ್ಟ್ 1.5 ತಾಸು 2 ತಾಸಲ್ಲಿ ನಿಮ್ಮದು ಈ ರೀತಿ ಆರ್ಡರ್ಸ್ಗಳು ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ ಕೇಸ್ ಆಗಿಲ್ಲ ಅಂದರೆ ನೀವು ಇದ್ರ ಹೊಲಿದು ಮನೇಲಿ ಯಾರಿಗಾದ್ರೂ ಹೆಲ್ಪ್ ತೊಗೊಂಡು ಅವ್ರಿಗೆ ಮಾಡೋಕ್ಕೆ ಕೊಟ್ಟು ಬಾಕಿ ನೀವು ಉಳಿದಿರುವಂಥ ಕೆಲಸವನ್ನು ಮಾಡ್ಬೋದು. ಓಕೆ, ಸೊ ಈ ರೀತಿ ಬಾಕ್ಸಸ್ಗಳು ನಾರ್ಮಲಿ ನಿಮಗೆ ಎಲ್ಲ ಶಾಪಲ್ಲಿ ಹೋಲ್ಸೇಲ್ ಸಿಗುತ್ತೆ. ನಾನು ಇದೇ ರೀತಿ ಬಾಕ್ಸಸ್ಗಳನ್ನ ಯೂಸ್ ಮಾಡೋದು. ಆ್ಯಂಡ್ ಇವಾಗ ಈ ರೀತಿ ಟೇಪ್ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಆದರೆ ನೀವು amazon ಮತ್ತು meesho ಮತ್ತು ಫ್ಲಿಪ್ಕಾರ್ಟಲ್ಲಿ ಅದರದ್ದೇ ಆದಂಥ ಲೇಬಲ್ಸ್ ಕೂಡ ಸಿಗುತ್ತೆ. ಈ ರೀತಿ ಬ್ರ್ಯಾಂಡದ್ದೇ ಇದನ್ನು ಸಿಗುತ್ತೆ, ಟೇಪ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಇದು ನಂದು ಸ್ಟಾರ್ಟಿಂಗ್ ಅಲ್ವಾ, ಸೊ ಹೀಗಾಗಿ ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ amazon ಬ್ರ್ಯಾಂಡದ್ದು ಸ್ವಲ್ಪ ನಾವು ಇದನ್ನು ಮಾಡ್ತೀವಿ, ಅಂದರೆ ಲೇಬ್ಲಿಂಗ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ ಇದೇ ರೀತಿ ವೈಟ್ ಪೇಪರ್ನೇ, ವೈಟ್ ಟೇಬಲ್ ಸಾರಿ ಟೇಪನ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು ಸ್ಲಿಪ್ಪು. ಓಕೆ, ಸೊ ಇವಾಗ ಇದು ನಂದು ಪಾರ್ಸಲ್ ರೆಡಿ ಆಯಿತು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ವಿಡಿಯೋ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬರುವಂಥ ದಿನದಲ್ಲಿ ನಾನು ರಿಜಿಸ್ಟ್ರೇಷನ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಪ್ಲಸ್ ನಂದು ಆಗಸ್ಟ್ ಮಂತದ್ದು ಎಷ್ಟು ಪೇಮೆಂಟ್ ಆಯಿತು ಅನ್ನೋದನ್ನು ಕೂಡ ನಾವು ಚೆಕ್ ಮಾಡೋಣ, ಎಷ್ಟು ಆರ್ಡ್ರ್ ಬಂತು, ಎಷ್ಟು ಪ್ರೈಸ್ ಆಯಿತು, ಹೇಗೆ ಅಂತ ಎಲ್ಲವನ್ನೂ ಅಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಮುಂದಿನ ನೋಡೋದ್ರಲ್ಲಿ ಮತ್ತೆ ನಾನು ಸಿಗ್ತೀನಿ. ಆ್ಯಂಡ್ ನಿಮ್ಮದು ಏನೇ ಕ್ವಶನ್ಸ್ ಇದ್ದರೂ ಕೂಡ ನೀವು ನನಗೆ ಕಮೆಂಟ್ ಮಾಡಿ. ಮುಂದಿನ ನೋಡೋದ್ರಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.